ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia. ನಾನು ಮೊನ್ನೆಂದು ವಿಡಿಯೋದಲ್ಲಿ ಹೇಳಿದ್ದೆ ಅಲ್ಲ, ನಾವು ನೈಟ್ ಮಲಗುವಾಗ ಬೆಳಗಿನ ತಿಂಡಿನ ಬಗ್ಗೆ ವೆರೈಟಿ ವೆರೈಟಿಯಾಗಿ ಯೋಚನೆ ಮಾಡ್ತೇವೆ, ಆದರೆ ಬೆಳಿಗ್ಗೆದ್ದು ಮಾಡೋದು ದೋಸೆ ರೊಟ್ಟಿ ಬಿಟ್ಟರೆ ಬೇರೆ ಏನಿಲ್ಲ ಅಂತ ಹೇಳಿಕೊಂಡು ನನ್ನ ದೊಡ್ಡ ಮಗ ಯಾವಾಗಲೂ ಹೇಳುದು, ಇದು ನಾನು ಬರುವಾಗ ಮಾತ್ರ ದೋಸೆ ರೊಟ್ಟಿ ಮಾಡೋದು, ನೀವಿರುವಾಗ ವೆರೈಟಿ ವೆರೈಟಿಯನ್ನೆಲ್ಲ ಮಾಡಿ ತಿಂತೀರಿ ಕಾಣ್ತದೆ ಅಂತ ಹೇಳ್ತಾನೆ ಅವನು. ಅದಕ್ಕೆ ನಾನೀಗ ಅವನು ಕೂಡ ಇದ್ದಾನಲ್ಲ ಅಂತ ಹೇಳಿಕೊಂಡು ರೊಟ್ಟಿ ದೋಸೆಯನ್ನು ಸೈಡಿಗಿಟ್ಟು ಸ್ವಲ್ಪ ವೆರೈಟಿಯಾಗಿ ಏನಾದರೂ ಮಾಡುವ ಅಂತ ಹೇಳಿಕೊಂಡು ಹಾಗೆ ನಾನು ಇವತ್ತು ಅಪ್ಪದಿಟ್ಟು ಮಾಡ್ತಾ ಇರೋದು. ಅಪ್ಪದಿಟ್ಟು ಅಂತ ಹೇಳಿದ್ರೆ ಇದು ರಾತ್ರಿ ಉದ್ದಿನ ಬೇಳೆ ಮತ್ತು ಅಕ್ಕಿಯನ್ನೆಲ್ಲ ಕಡ್ದಿಟ್ಟು ಬೆಳಿಗ್ಗೆದ್ದು ಮಾಡುವಂತ ಅಪ್ಪದಿಟ್ಟಲ್ಲ, ಇದು ಬೆಳಿಗ್ಗೆನೆ ಕೂಡಲೇ ಕೂಡಲೇ ಮಾಡುವಂತ ಅಪ್ಪದಿಟ್ಟಿದು, ಸಿಹಿ ಅಪ್ಪದಿಟ್ಟು ಇದು. ಇದು ಹೇಗೆ ಮಾಡುದು ಅಂತ ಹೇಳಿದ್ರೆ, ಬೆಳಿಗ್ಗೆ ರಾತ್ರಿ ನಾವು ಅಕ್ಕಿಯನ್ನು ನೆನೆಸಿಡ್ತೇವಲ್ಲ, ನೆನೆಸಿಟ್ಟ ಅಕ್ಕಿಯನ್ನು ಮತ್ತು ಸ್ವಲ್ಪ ಬೆಲ್ಲ, ನಿಮಗೆ ಸಿಹಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರಾಯ್ತು, ಕಡಿಮೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆ ಹಾಕಿಕೊಂಡ್ರಾಯ್ತು. ಅಕ್ಕಿ, ಬೆಲ್ಲ ಮತ್ತೆ ಸ್ವಲ್ಪ ತೆಂಗಿನಕಾಯಿ ಮತ್ತೆ ಸ್ವಲ್ಪ ಅನ್ನವನ್ನು ಒಟ್ಟಿಗೆ ಸೇರಿಸಿ ರುಬ್ಬಿಕೊಳ್ಬೇಕು. ರುಬ್ಬಿಕೊಂಡ ಆದ ನಂತರ ಅದಕ್ಕೆ ಸ್ವಲ್ಪ ಸೋಡದ ಹುಡಿಯನ್ನು ಸೇರಿಸಬೇಕು. ನಾವು ಸ್ವಲ್ಪ ಬಿಸಿ ನೀರ ಬಿಸಿ ನೀರು ಮಾಡಿ ಅದಕ್ಕೆ ಸ್ವಲ್ಪ ಸೋಡ ಸೋಡದ ಹುಡಿ ಹಾಕಿ ಅದನ್ನು ಸ್ವಲ್ಪ ಕರಡಿಸಿ ಈ ಅಕ್ಕಿ ಹಿಟ್ಟು ಕಡ್ದಿಟ್ಟ ಹಿಟ್ಟಿಗೆ ಸೇರಿಸ್ಕೊಳ್ಬೇಕು. ಸೇರಿಸಿಕೊಂಡ ಆದ ನಂತರ ಗಟ್ಟಿಯಾಗಿ ಮುಚ್ಚಿಟ್ಟು ಆ ಹಿಟ್ಟನ್ನು ಸೈಡ್ ಇಟ್ಟುಕೊಳ್ಳಿ. ಈಗ ನೀವು ಕೆಲವರೆಲ್ಲ ಕಮೆಂಟ್ ಹಾಕ್ಬೋದು, ಸೋಡಾ ಹುಡಿ ತಿನ್ಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಹಾಗೆ ಹೀಗೆ ಅಂತ ಹೇಳಿಕೊಂಡು. ಈಗ ನೀವು ಹೋಟೆಲಲ್ಲಿ ಹೋದ್ರೆ ಸೋಡಾ ಹುಡಿ ಹಾಕಿದ್ದು ಮತ್ತೆ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಿದ್ದು ತಿನ್ನುದಿಲ್ವಾ ಮಾರ್ರೆ? ಅಪರೂಪಕ್ಕೆ ಒಂದೊಂದ್ಸಲ ತಿನ್ಬೋದು, ಹಾಗೆ ಏನಾಗುದಿಲ್ಲ. ಯಾರು ಹೋಟೆಲಲ್ಲಿ ತಿನ್ನೋದೇನಿಲ್ಲ, ಎಲ್ಲ ಹೋಟೆಲಲ್ಲಿ ಹೆಚ್ಚಾಗಿ ಟೇಸ್ಟಿಂಗ್ ಪೌಡರ್ ಅದು ಇದೆಲ್ಲ ಹಾಕಿಯೇ ಹಾಕ್ತಾರೆ, ಹಾಗೇನಾಗುದಿಲ್ಲ ಆಯ್ತಾ. ಮನೆಯಲ್ಲಿ ಕೂಡ ಒಂದೊಂದ್ಸಲ ಸ್ವಲ್ಪ ಚೇಂಜಸ್ ಇರಲಿ, ಏನಾಗುದಿಲ್ಲ, ಸೋಡಾ ಹುಡಿ ತಿನ್ಬೋದು. ಹಾಗೆ ಹಾಗೆ ನೋಡ್ಲಿಕ್ಕೆ ಹೋದ್ರೆ ಯಾವುದು ತಿಂದ್ರೂ ಆಗುದಿಲ್ಲ, ಗ್ಯಾಸ್ಟ್ರಿಕ್ ಅದು ಇದು ಯಾವ್ದ್ರಲ್ಲಿ ಈಗ ಗ್ಯಾಸ್ಟ್ರಿಕ್ ಆಗುದು ಆಯ್ತಾ. ಅಪರೂಪಕ್ಕೆ ಒಂದೊಂದ್ಸಲ ತಿನ್ನಿ, ಏನಾಗುದಿಲ್ಲ ಇದು. ಹಾಗೆ ಈಗ ಅದನ್ನು ಸೈಡ್ ಇಟ್ರ, ಸೈಡ್ ಇಟ್ಟ ಆದ ನಂತರ ಒಂದು ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಅದಾದ ನಂತರ ನೀವು ತೆಂಗಿನಕಾಯಿ ಉಂಟಲ್ಲ, ಅದನ್ನು ತುರಿಯುದಲ್ಲ, ಈ ಕತ್ತಿ ಕತ್ತಿ ಅಥವಾ ಚೂರಿಯಿಂದ ಕಟ್ ಕಟ್ ಮಾಡಿಕೊಳ್ಬೇಕಾಯ್ತಾ. ಕಟ್ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಂಡು ಒಂದು ಬೌಲಿಗೆ ಹಾಕಿಕೊಂಡು ಈ ಈರುಳ್ಳಿಯನ್ನು ಮತ್ತು ಕಟ್ ಮಾಡಿಟ್ಟ ತೆಂಗಿನ ಪೀಸನ್ನು ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಚಂದ ಅದನ್ನು ಹುರಿದುಕೊಳ್ಬೇಕು. ಸ್ವಲ್ಪ ತೆಂಗಿನಕಾಯಿದು ಕಲರ್ ಸ್ವಲ್ಪ ಚೇಂಜ್ ಆಗುವಷ್ಟು ಹೊತ್ತು ಅದನ್ನು ಹುರಿದುಕೊಳ್ಬೇಕು. ಹುರಿದುಕೊಂಡ ಈ ಈರುಳ್ಳಿಯನ್ನು ಮತ್ತು ತೆಂಗಿನಕಾಯಿಯ ಪೀಸನ್ನು ಈ ಕಡ್ದಿಟ್ಟಿರ್ತೇವಲ್ಲ ಈ ಹಿಟ್ಟಿಗೆ ಸೇರಿಸ್ಕೊಳ್ಬೇಕು. ಸೇರಿಸಿಕೊಂಡ ನಂತರ ಈ ತರ ಅಪ್ಪದಿಟ್ಟು ಹೊಯ್ದುಕೊಳ್ಬೇಕಾಯ್ತಾ. ಸ್ವಲ್ಪ ಟೇಸ್ಟಾಗಿ ಚಂದ ಆಗ್ತದೆ ಮಾತ್ರ. ಅಂದರೆ ಆ ತೆಂಗಿನಕಾಯಿದು ಪೀಸ್ ಎಲ್ಲ ಜಗಿಲಿಕ್ಕೆ ಸಿಗ್ತದಲ್ಲ, ಆದ ಕಾರಣ ಒಂಥರ ಚಂದ ಆಗ್ತದೆ ತಿನ್ಲಿಕ್ಕೆ. ಇದಕ್ಕೆ ಸಾಂಬಾರದ್ದು ಇದೇನೆಲ್ಲ ಏನು ಬೇಡ, ಹಾಗೇನೆ ತಿನ್ಲಿಕ್ಕೆ ಆಗ್ತದೆ. ಏನಾದರೂ ರಾತ್ರಿ ಸಾಂಬಾರೆಲ್ಲ ಖಾಲಿ ಆದರೆ ಬೆಳಿಗ್ಗೆದ್ದು ಸಾಂಬಾರು ಮಾಡಲಿಕ್ಕೆ ಕಷ್ಟ ಆಯಿತು ಅಂತೇಳಿ ಆದರೆ ಈ ಥರ ಒಂದು ಅಪ್ಪದಿಟ್ಟು ಮಾಡಿಕೊಂಡು ಒಂದು ಸಲ ಟ್ರೈ ಮಾಡಿ ನೋಡಿ ಆಯಿತಾ. ಹಬ್ಬ ಹೇಗೆ ಆದರೂ ಇವತ್ತು ದೋಸೆ ರೊಟ್ಟಿಯನ್ನು ಸೈಡಿಗಿಟ್ಟು ಒಂದು ಸ್ವಲ್ಪ ವೆರೈಟಿ ಆದ ಒಂದು ತಿಂಡಿಯನ್ನು ಮಾಡಿಬಿಟ್ಟೆ ಮಾರ್ರೆ. ಹೇಗೆ ಆದರೂ ಮಾಡಿ ಬೆಳಗಿನ ತಿಂಡಿ ಒಂದಾಯ್ತಲ್ಲ, ಹೇಗಾದ್ರೂ ಸಮಾಧಾನ ಆಯಿತು. ಈಗ ನೋಡಿ ತಿಂಡಿ ಆದ ಕೂಡಲೇ ಈಗ ನಾನು ವಾಪಸ್ ಅಕ್ಕಿ ನೀರಲ್ಲಿ ಹಾಕ್ತಿದ್ದೇನೆ. ಈಗ ನೀವು ಯೋಚನೆ ಮಾಡ್ಬೋದಲ್ಲ, ಈ ಪುಂಜವಿಗೆ ಎಂಚಿನ ಮರಲಪ್ಪ ಇತ್ತೆ ಅಪ್ಪದಡ್ಡೆ ಮೈತಂಡು ಇತ್ತೆ ಪಿರ ಅರಿ ನೀರಿಗೆ ಪಾಡೊಂತುಂಡು ಅಂತ ಹೇಳಿಕೊಂಡು ಇದೆಂತ ಗೊತ್ತುಂಟು. ಈಗ ನಾನು ಹಾಕ್ತಿರೋದು ಅರಶಿನ ಎಲೆ ಹಿಟ್ಟು ಮಾಡಲಿಕ್ಕೆ. ನನ್ನ ಮಗ ಇವತ್ತು ಹೋಗುದು, ಹಾಗೆ ಅವನ ಫ್ರೆಂಡ್ ಕಾಲ್ ಮಾಡಿ ಹೇಳಿದ್ದಾನೆ, ನೀನು ಬರುವಾಗ ಅರಶಿನ ಎಲೆ ಹಿಟ್ಟು ಮಾಡಿ ತಕೊಂಡು ಬಾ ಅಂತ ಹೇಳಿಕೊಂಡು. ಹಾಗೆ ನಾನು ಅಕ್ಕಿ ನೀರಲ್ಲಿ ವಾಪಸ್ಸಿಗೆ ಹಾಕ್ತಾ ಇರೋದು. ಇದು ನೆನೆಲಿಕ್ಕೆ ತುಂಬ ಹೊತ್ತು ಬೇಕಲ್ಲ. ನಾನೀಗ ಕುಚ್ಚಲಕ್ಕಿ ಮತ್ತು ಬೆಳ್ತಿ ಅಕ್ಕಿ ಎರಡನ್ನು ಕೂಡ ಮಿಕ್ಸ್ ಮಾಡಿ ಮಾಡಿದರೆ ಸ್ವಲ್ಪ ಒಳ್ಳೇದಾಗ್ತದೆ. ಹಾಗೆ ನಾನು ಎರಡನ್ನು ಕೂಡ ಒಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡಿ ಅರಶಿನ ಎಲೆ ಹಿಟ್ಟು ಮಾಡೋದು. ಇದು ಯಾವ ಅಕ್ಕಿ ಗೊತ್ತುಂಟು ಈಗ ಹಾಕ್ತಾ ಇರೋದು? ಇದು ಆನಂದ ಅಕ್ಕಿ. ಇದು ಯಾರ ಅಕ್ಕಿ ಗೊತ್ತುಂಟಾ? ನಮ್ಮ ಯಜಮಾನ್ರ ಅಕ್ಕಿ. ನಮ್ಮ ಯಜಮಾನ್ರ ಹೆಸರು ಆನಂದ್ ಅಂತ ಹೇಳಿಕೊಂಡು. ಈಗ ಆನಂದನನ್ನು ಈಗ ನೀರಲ್ಲಿ ಹಾಕಿ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಚಂದ ರುಬ್ಬಿ ರುಬ್ಬಿ ಈಗ ಆನಂದನನ್ನು ಈಗ ಅರಶಿನ ಎಲೆ ಹಿಟ್ಟು ಮಾಡಬೇಕು. ನೋಡಿ, ಬೆಳಿಗಿನ ತಿಂಡಿ ಆಗಿ ಅಕ್ಕಿ ನೀರಲ್ಲಿ ಹಾಕಿಟ್ಟು ಪಾತ್ರೆ ತೊಳೆದಾಗುವಷ್ಟರಲ್ಲಿ ಚಿಕನ್ ಕೂಡ ಬಂದಿತ್ತಿತ್ತು ಮಾರ್ರೆ. ಎಲ್ಲಿಂಟು ನೋಡಿ ನಮ್ಮಂತ ಹೆಣ್ಣು ಮಕ್ಕಳಿಗೆ ರೆಸ್ಟ್, ಯಾವಾಗ ನೋಡಿದ್ರು ಇದೇ ಆಯ್ತು ಮಾರ್ರೆ. ಇದಕ್ಕಿಂತ ಉಂಟಲ್ಲ ಹೊರಗೆ ಕೆಲಸಕ್ಕೆ ಹೋಗುದು ಆಗ್ಬೋದು, ಮನೆಯಲ್ಲಿದ್ರೆ ಯಾವಾಗಲೂ ನೋಡಿದ್ರೆ ಇದೇ ಮಾರ್ರೆ. ನನ್ನ ಒಂದು ಪುಣ್ಯ ಅಂತಂತ ಹೇಳಿದ್ರೆ ಚಿಕನ್ ಒಂದು ತಂದ್ರೆ ಚಿಂತು ಬಂದು ಓಡಿ ಬಂದು ಅಡಿಗೆಗೆಲ್ಲ ಸೇರಿಕೊಳ್ತಾನೆ. ಏನಾದ್ರೂ ಕಬಾಬ ಎಂತ ಸಾಂಬಾರು ಏನು ಮಾಡುದಿದ್ರು ಸೇರಿಕೊಳ್ತಾನೆ. ಒಂದು ಸೈಡಲ್ಲಿ ಹಾಗೆ ಅವನು ಸಾಂಬಾರು ಮಾಡ್ಲಿಕ್ಕೆ ರೆಡಿ ಮಾಡ್ತಿದ್ದಾನೆ, ಇನ್ನೊಂದು ಸೈಡಲ್ಲಿ ನಾನು ಸಾಂಬಾರಿಗೇನೆ ಈರುಳ್ಳಿ ಮತ್ತು ತೆಂಗಿನಕಾಯಿಯನ್ನೆಲ್ಲ ಹುರಿದು ಚಂದ ಸ್ವಲ್ಪ ತೆಂಗಿನಕಾಯಿ ಹಾಕಿ ಸಾಂಬಾರು ಮಾಡುವ ಅಂತ ಹೇಳಿಕೊಂಡು, ಅಂದ್ರೆ ಮಧ್ಯಾಹ್ನಕ್ಕೆ ನೀರು ದೋಸೆ ಮಾಡಬೇಕು ಅಂತೇಳಿ ಇದ್ದೇನೆ. ಹಾಗೆ ಅದಕ್ಕೆಲ್ಲ ತೆಂಗಿನಕಾಯಿ ಹಾಕಿ ಸಾಂಬಾರು ಮಾಡಿದ್ರೆ ಒಳ್ಳೇದಾಗ್ತದೆ. ಮತ್ತೆ ನಿಮಗೆ ಇದಕ್ಕೆ ಊಟಕ್ಕೆಲ್ಲ ಅಷ್ಟೊಂದು ಒಳ್ಳೇದಾಗುದಿಲ್ಲ. ಆದ ಕಾರಣ ನಾನು ನೀರು ದೋಸೆ ಮಾಡುವ ಅಂತೇಳಿ ಹಾಗೆ ಈಗ ನಾನು ತೆಂಗಿನಕಾಯಿ ಎಲ್ಲ ಕಡ್ದು ಈಗ ಅದಕ್ಕೆ ಸೇರಿಸ್ಕೊಳ್ತೇನೆ. ಅಷ್ಟೊತ್ತಿಗೆ ಇವನು ಬಂದು ನೋಡಿ ನಂದೊಂದು ಇರ್ಲಿ ಅಂತ ಹೇಳಿಕೊಂಡು ಮಿಕ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಇಲ್ಲದಿದ್ರೆ ಇವನು ಅಡಿಗೆ ರೂಮಿಗೆ ಬರುವುದಿಲ್ಲ ಮಾರಿ. ಇವನು ಅಡಿಗೆಯಲ್ಲಿ ಮಾತ್ರ ಸೋಮಾರಿ, ಇವನು ಬೇರೆಲ್ಲ ವಿಷಯದಲ್ಲಿ ಆಗ್ಬೋದು. ಈಗ ಇವನು ಹೇಳ್ತಿರೋದು ಈ ತರ ಸಾಂಬಾರ್ ಮಾಡೋದಕ್ಕಿಂತ ನೀನೊಂದು ಗ್ರೀನ್ ಮಸಾಲ ಮಾಡಿದ್ರೆ ಚಂದ ಇತ್ತು, ವೈಟ್ ರೈಸ್ ಮಾಡಿ ಒಂದು ಗ್ರೀನ್ ಮಸಾಲ ಮಾಡಿದ್ರೆ ಚಂದ ಆಗ್ತಿತ್ತು ಅಂತ ಹೇಳಿಕೊಂಡು ಈಗ ನಾನು ಇದಕ್ಕೆ ಒಂದು ತೆ ಇದು ಮೆಣಸೆಲ್ಲ ಕಡ್ದು ಹಾಕಿ ಸೇರಿಸಿಕೊಂಡು ಈಗ ತೆಂಗಿನಕಾಯಿ ಹೇಗಿದ್ದು ಕಡ್ದಿಟ್ಟಿದ್ದೇನಲ್ಲ ಅದನ್ನೆಲ್ಲ ಸೇರಿಸಿಕೊಂಡು ಒಂದು ಸಾಂಬಾರು ಮಾಡುವ ಅಂತ ಹೇಳಿಕೊಂಡು, ಹಾಗೆ ಮತ್ತೆ ಅವನು ಹೇಳಿದಲ್ಲ ಗ್ರೀನ್ ಮಸಾಲನ್ನು ವೈಟ್ ರೈಸ್ ಮಾಡಬೇಕಿತ್ತು ಅಂತ ಹೇಳಿಕೊಂಡು, ಹಾಗೆ ಸ್ವಲ್ಪ ಚಿಕನನ್ನು ನಾನು ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೆ. ಹಾಗೆ ಇನ್ನೊಂದು ಐಟಮ್ ಕೂಡ ಮಾಡುವ ಅಂತ ಹಾಗೆ ಯೋಚನೆ ಮಾಡಿದ್ದೆ. ಅದಕ್ಕೋಸ್ಕರ ಈಗ ಅವನು ಹೇಳಿದಲ್ಲ ಅಂತ ಹೇಳಿಕೊಂಡು ಈಗ ನಾನು ವೈಟ್ ರೈಸ್ ಮಾಡ್ತಿದ್ದೇನೆ. ವೈಟ್ ರೈಸ್ ಹೇಗೆ ಅಂತ ಹೇಳಿದ್ರೆ ಬರೀ ಇದು ಬರೀ ವೈಟ್ ರೈಸ್ ಅಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಮತ್ತೆ ಎಂತ ಚಕ್ಕೆ ಲವಂಗ ಆ ಥರ ಎಲ್ಲ ಹಾಕಿ ಎಂತ ಪ್ಲೈನ್ ಆಗಿ ಇದು ಎಂತಂತ ನನಗೆ ಗೊತ್ತಿಲ್ಲ, ಒಟ್ಟು ಒಂದು ವೈಟ್ ವೈಟ್ ರೈಸ್ ಮಾಡಿದೆ. ಅವನಿಗೆ ಗೀ ರೈಸ್ ಮಾಡಿದರೆ ಅವನಿಗೆ ಹೊಟ್ಟೆಲಿ ಜುರು ಜುರು ಆಗ್ತದಂತೆ, ಅದಕ್ಕೋಸ್ಕರ ಗೀ ರೈಸ್ ಬೇಡ, ಈ ಥರ ವೈಟ್ ರೈಸ್ ಮಾಡು ಅಂತ ಹೇಳಿದ. ಹಾಗೆ ಈಗ ವೈಟ್ ರೈಸ್ ಒಂದು ರೆಡಿ ಆಯಿತು. ಈಗ ಇಲ್ಲಿ ಗ್ರೀನ್ ಮಸಾಲಕ್ಕೆ ರೆಡಿ ಮಾಡ್ತಿದ್ದೇನೆ. ಇದಕ್ಕೆ ಎಂತೆಲ್ಲ ಹಾಕಿದ್ದೇನೆ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತೆ ಕಾಳುಮೆಣಸು, ಸೋಂಪು, ಏನೋ ಇನ್ನೊಂದು ಎರಡು ತರದ ಐಟಮ್ ಹಾಕಿಕೊಂಡು ಈ ತರ ನೈಸ್ ಆಗಿ ರುಬ್ಬಿಕೊಂಡಿದ್ದೇನೆ. ನನಗುಂಟಲ್ಲ ಈ ಗ್ರೀನ್ ಮಸಾಲ ಅಂದ್ರೆ ಅಷ್ಟೊಂದು ಇಷ್ಟ ಇಲ್ಲ. ಎಂತ ಇದು ಎಮ್ಮೆ ಸಗಣಿ ಹಾಕಿದಾಗೆ ಹಸಿರು ಹಸಿರು, ನನಗಿಷ್ಟ ಇಲ್ಲದಿದ್ರು ಕೂಡ ಮಕ್ಕಳಿಗೆ ಇಷ್ಟ ಅಲ್ಲ ಅಂತೇಳಿ ಮಕ್ಕಳಿಗೋಸ್ಕರನೇ ಮಾಡುದು. ನಾನು ಅಂತೇಳಿ ಅಲ್ಲ, ಹೆಚ್ಚಿನ ತಾಯಂದ್ರು ಕೂಡ ಹಾಗೇನೆ, ನಮಗೆ ಇಷ್ಟ ಇಲ್ಲದಿದ್ರು ಕೂಡ ಮಕ್ಕಳಿಗೆ ಇಷ್ಟ ಅಲ್ಲ, ಮಕ್ಕಳು ಇಷ್ಟಪಟ್ಟು ತಿಂತಾರಲ್ಲ ಅಂತ ಹೆಚ್ಚಿನ ಫುಡ್ಗಳನ್ನು ಮಕ್ಕಳಿಗೋಸ್ಕರನೇ ಮಾಡ್ತೇವೆ. ಹಾಗಂತೇಳಿ ಈಗ ನೀವು ಕೇಳಬೇಡಿ, ಅಂದ್ರೆ ನೀವು ತಿನ್ನುವುದೇ ಇಲ್ವಾ ತಾಯಂದ್ರು ಅಂತ ಹೇಳ್ಕೊಂಡು. ನಾವು ತಿಂತೇವೆ, ತಿನ್ನುವುದಿಲ್ಲ ಅಂತೇಳಿ ಅಲ್ಲ.
ಮಾಡಿದಕ್ಕೋಸ್ಕರ ಸ್ವಲ್ಪ ಇಷ್ಟ ಇಲ್ಲದಿದ್ರೂ ಕೂಡ ಸ್ವಲ್ಪ ತಿಂತೇವೆ ಅಷ್ಟೇ. ನಂದೀಗ ಗ್ರೀನ್ ಮಸಾಲೆ ಒಂದು ಕಡೆಯಲ್ಲಿ ರೆಡಿ ಆಯ್ತಾ, ರೆಡಿ ಆದ ಕೂಡಲೇ ಈಗ ನಾನು ನೋಡಿ ದೋಸೆ ಹೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನೀರು ದೋಸೆ ನಾನೊಂದು ಹನ್ನೊಂದು ಗಂಟೆಗೆ ನೀರು ದೋಸೆ ಹೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನೀರು ದೋಸೆ ಹೊಯ್ಲಿಕ್ಕೆ ಲೇಟ್ ಆಗ್ತದಲ್ಲ, ಒಂದು ಹನ್ನೆರಡು ಹನ್ನೆರಡುವರೆ ಆಗ್ತದೆ. ಮತ್ತೆ ಇವತ್ತು ನಮ್ಮಲ್ಲಿ ಬೇಗ ಹಸಿವು ಕೂಡ ಆಗ್ಬೋದು, ಚಿಕನ್ ಇದ್ದ ಕಾರಣ ಬೇಗ ಹಸಿವು ಕೂಡ ಆಗ್ಬೋದು ಅಂತ ಹೇಳಿಕೊಂಡು ಹಾಗೆ ನಾನು ನೀರು ದೋಸೆ ಬೇಗ ಹೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ಹನ್ನೆರಡು ಗಂಟೆ ಆಗ್ಲಿಕ್ಕೇನೆ ಪುರ್ಸೊತ್ತು ಇರ್ಲಿಕ್ಕಿಲ್ಲ ನೋಡಿ. ತಟ್ಟೆ ತಂದು ರೆಡಿ ಇಟ್ಟಾಯ್ತು. ಇಲ್ಲದಿದ್ರೆ ಎರಡು ಗಂಟೆ ಆದ್ರೂ ಕೂಡ ಹಸಿವೆ ಆಗುದಿಲ್ಲ ಮಾರ್ರೆ, ಬೊಬ್ಬೆ ಹಾಕ್ಬೇಕು ಊಟ ಮಾಡೋದಿಲ್ವಾ ಅಂತ ಹೇಳಿಕೊಂಡು. ಇವತ್ತು ಹನ್ನೆರಡು ಹನ್ನೆರಡುವರೆ ಆಗ್ಲಿಕ್ಕೇನೆ ಪುರ್ಸೊತ್ತಿಲ್ಲ, ತಟ್ಟೆ ತಂದು ಇಟ್ಟ ಆಯ್ತು. ಆ, ಇವನೊಬ್ಬನು ನೋಡಿ ಹಾಕೊಳ್ತಿದ್ದಾನೆ, ಅವನೊಬ್ಬನು ತಟ್ಟೆಗೆ ಹಾಕಿಟ್ಟು ಎಲ್ಲಿ ಹೋಗಿದ್ದಾನೆ ಅಂತೇಳಿ ಗೊತ್ತಿಲ್ಲ. ಇದು ಉಂಟಲ್ಲ ವಿಡಿಯೋಕ್ಕೆ ಪೋಸ್ಟ್ ಹೇಗೆ ಗೊತ್ತುಂಟಾ, ಎರಡು ಮೂರು ನೀರು ದೋಸೆ ಹಾಕೊಂಡು ಎರಡೇ ಪೀಸ್ ಹಾಕೊಂಡು ಹೀಗೆ ವಿಡಿಯೋಕ್ಕೆ ಪೋಸ್ಟ್ ಕೊಡುದು. ವಿಡಿಯೋ ಕಟ್ ಆದ ನಂತರ ರಿಯಾಲಿಟಿ ಹೀಗಿರ್ತದೆ. ನಮ್ಮಲ್ಲಿ ಅಂತೇಳಿ ಅಲ್ಲ, ಹೆಚ್ಚಿನ ವಿಡಿಯೋ ಮಾಡುವವರ ಮನೆಯಲ್ಲಿ ರಿಯಾಲಿಟಿ ಹೀಗೇನೆ ಇರ್ತದೆ. ಅಲ್ಲಿಗೆ ಇನ್ನೊಂದು ಎರಡು ಮೂರು ನೀರು ದೋಸೆಯನ್ನು ಸೇರಿಸಿಕೊಂಡು ಬಾಚಿ ಬಾಚಿ ಒಂದು ನಾಲ್ಕು ಪೀಸನ್ನು ಹಾಕಿಕೊಳ್ಳುದು. ಅದೊಂದು ಕಡೆ ಆದ್ರೆ, ತಿನ್ನುವ ವಿಷಯದಲ್ಲಿ ಪೋಸ್ ಒಂದು ಕಡೆ ಆದ್ರೆ, ಇನ್ನೊಂದು ರಿಯಾಲಿಟಿ ಹೀಗಿರ್ತದೆ ನೋಡಿ. ನಾವು ಮಾಮೂಲಿ ವಿಡಿಯೋಕ್ಕೆ ಹೇಗೆ ತೋರಿಸ್ತೇವೆ, ಬರೀ ದೋಸೆ ಕಾವಲಿಯನ್ನು ಮತ್ತು ದೋಸೆ ಹಾಕಿದ ಆ, ತಟ್ಟೆಯನ್ನು ಮತ್ತು ಬಟ್ಟಲನ್ನು ಮಾತ್ರ ತೋರಿಸ್ತೇವೆ. ಆದರೆ ರಿಯಾಲಿಟಿ ಒಂದು ಸೌಟಿನಷ್ಟು ಹಿಟ್ಟು ಗೋಡೆಯಲ್ಲಿ ಇರ್ತದೆ, ಒಂದು ಸೌಟಿನಷ್ಟು ಹಿಟ್ಟು ಗ್ಯಾಸಲ್ಲಿ ನೆಲದಲ್ಲಿ ಇರ್ತದೆ, ಸೈಡಲ್ಲೊಂದು ಕರಿ ಬಟ್ಟೆ ಪೀಸ್ ಇರ್ತದೆ, ಈ ತರ ಇರ್ತದೆ ಆಯ್ತಾ ರಿಯಾಲಿಟಿ. ಹೆಚ್ಚಿನ ವಿಡಿಯೋ ಮಾಡುವವರ ಮನೆಯಲ್ಲಿ ರಿಯಾಲಿಟಿ ಇರುವುದು ಹೀಗೆ. ಬೆಳಿಗ್ಗೆದ್ದು ತಿಂದಾಗಿ ಮಧ್ಯಾಹ್ನ ತಿಂದಾದ ಕೂಡಲೇ ಸಂಜೆ ಕೂಡ ಆಯ್ತು ನೋಡಿ. ಸಂಜೆ ಆದ ಕೂಡಲೇ ಇವನು ಬೆಲ್ಲ ಕೆರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಎಂತಕ್ಕೆ ಅರಿಶಿನ ಎಲ್ಲ ಹಿಟ್ಟು ಮಾಡ್ಲಿಕ್ಕೆ. ಕಾಲೆಲ್ಲ ಇಟ್ಟು ಸ್ಟೈಲ್ ಹೇಗುಂಟು ನೋಡಿ, ಕಬರ್ ಕೋಲಿನ ಹಾಗೆ. ಪ್ಲೇಟ್ ಇಡ್ಲಿಕ್ಕೋಸ್ಕರನೇ ಸೆಟ್ಟದ ಜಾಗ ಮಾತ್ರ ಅದಲ್ಲ, ಪ್ಲೇಟ್ ಇಡ್ಲಿಕ್ಕೋಸ್ಕರನೇ ಮಾಡಿಕೊಂಡದ ಅಂತ ಜಾಗ. ಅವನಲ್ಲಿ ಬೆಲ್ಲ ಕೆರಿಸ್ತಿರುವಾಗ ಇವನು ನೋಡಿ ತೆಂಗಿನಕಾಯಿ ತುರಿತಿರುವುದು. ಇದು ಯಾವ ಸ್ಟೈಲ್ನ ತೆಂಗಿನಕಾಯಿ ತುರಿದು ಮಾರ್ರೆ, ಹೀಗೆ ಕಾಲಿನ ಎಡೆಯಿಂದ ಕೈ ತೆಕ್ಕೊಂಡು ಬಂದುಕೊಂಡು. ಅದಕ್ಕೆ ನಾನು ಕೇಳಿದ್ದು ಇದು ಯಾವ ಸ್ಟೈಲ್ ಮಾರಾಯ, ಬ್ಯಾಂಗ್ಳೂರ್ ಸ್ಟೈಲಾ ಹೇಗೆ ಅಂತ ಹೇಳಿಕೊಂಡು. ಅದು ಅವನ ಕಾಲು ಸ್ವಲ್ಪ ಉದ್ದ ಆಯ್ತಂತೆ, ಹಾಗೆ ಆದ ಕಾರಣ ಅವನಿಗೆ ಬಗ್ಗಿಕೊಂಡು ತುರಿಲಿಕ್ಕೆ, ನಮ್ಮಾಗೆಲ್ಲ ಕಾಲನ್ನು ಸ್ಟ್ರೈಟ್ ಹೀಗೆ ಇಟ್ಟುಕೊಂಡು ತುರಿಲಿಕ್ಕೆ ಆಗುದಿಲ್ಲ ಅಂತೆ, ಅದಕ್ಕೆ ಹಾಗೆ ತುರಿತಿರುದಂತೆ. ಅದಕ್ಕೆ ನಾನು ಹೇಳಿದೆ, ಓ ಕಾಲು ಉದ್ದ ಆದ್ರೆ ತೆಂಗಿನಕಾಯಿ ತುರಿಲಿಕ್ಕೆ ಆಗುದಿಲ್ಲ ಅಲ್ಲ, ಕಾಲಿನ ತುದಿಯನ್ನು ಸ್ವಲ್ಪ ಕಟ್ ಮಾಡ್ತೇನೆ, ಆಗ ನಿನಗೆ ಸರಿ ಆಗ್ಬೋದಲ್ಲ ಅಂತ ಹೇಳಿದೆ. ಅವರದ್ದು ಇಬ್ಬರದ್ದು ಅಲ್ಲಿ ರೆಡಿ ಆಗ್ತಿರುವಾಗ ನಾನು ನನ್ನದಿಲ್ಲಿ ಅಕ್ಕಿ ಎಲ್ಲ ಕಡ್ದು ಹಿಟ್ಟು ರೆಡಿ ಆಯಿತು. ನಾನು ಕುಚ್ಚಿಲ ಅಕ್ಕಿಯನ್ನು ಮತ್ತು ಇದು ಬೆಳ್ತಿಗೆ ಅಕ್ಕಿಯನ್ನು ಸಪ್ರೇಟ್ ಸಪ್ರೇಟ್ ಗಟ್ಟಿಯಾಗಿ ಕಡ್ದುಕೊಂಡೆ. ಅದು ಸ್ವಲ್ಪ ತುಂಬ ಗಟ್ಟಿಯಾಗಿ ಕಡ್ದುಕೊಡ್ಲಿಕ್ಕೆ ಆಗುದಿಲ್ಲಲ್ಲ, ಸ್ವಲ್ಪ ನೀರಾಯಿತು. ಅದನ್ನು ನಾನು ಗ್ಯಾಸಲ್ಲಿ ಇಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡೆ. ಬಿಸಿ ಮಾಡಿಕೊಳ್ಳುವಾಗ ಈ ಹದಕ್ಕೆ ಬಂದಿದೆ. ಇಲ್ಲದಿದ್ರೆ ಇಷ್ಟು ಗಟ್ಟಿ ಬೇಕು, ಇಲ್ಲದ್ರೆ ಅದು ಎಲೆಯಿಂದ ಹೊರಗೆ ಹೊರಟು ಹೋಗ್ತದೆ. ಹೊರಟು ಹೋಗುದಲ್ಲ, ಹೊರಟು ಹೋಗುದಿಲ್ಲ ಮಾವನ ಮನೆಗೆನಾ, ಹೊರಟು ಹೋಗುದಲ್ಲ, ಎಲೆಯಿಂದ ಸ್ವಲ್ಪ ಹೊರಗೆ ಬರ್ತದೆ. ಹಾಗೆ ಆದ ಕಾರಣ ಇಷ್ಟು ಗಟ್ಟಿ ಇದ್ರೆ ನಮಗೆ ಎಲೆಗೆ ಸವರ್ಲಿಕ್ಕೆ ಒಳ್ಳೇದಾಗ್ತದೆ.
ನನ್ನದಲ್ಲಿ ಹಿಟ್ಟು ರೆಡಿ ಆಗುವಾಗ ಅವರದ್ದು ತೆಂಗಿನಕಾಯಿ ಎಲ್ಲ ತುರಿದಾಗಿ ಬೆಲ್ಲ ಎಲ್ಲ ಕೆರೆದು ಅದಕ್ಕೆ ಎಳ್ಳು ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ತಿದ್ದಾರೆ. ನಾನು ಹೇಳಿದೆ, ನೀವಿಬ್ಬರು ಸೇರಿದಕ್ಕೆ ಆಯ್ತು ಮಾರ, ಇಲ್ಲ ಆದ್ರೆ ನಾನು ಒಬ್ಬಳೆ ಕೆಲಸ ಮಾಡಿ ಮಾಡಿ ಸಾಯ್ಬೇಕಿತ್ತು ಅಂತ ಹೇಳಿಕೊಂಡು. ಅದಕ್ಕೆ ಚೇತು ಹೇಳ್ತಿರೋದು, ನೀವಿಬ್ಬರು ಅಂತೇಳಿ ಹೇಳ್ಬೇಡ, ಒಬ್ಬನೇ ಅಂತೇಳಿ ಹೇಳು, ಅವನು ನೋಡು ಏನು ಮಾಡ್ತಿಲ್ಲ, ಹೆಗಲೆ ಕೈ ಹಾಕಿ ನಿಂತಾನೆ ಅಂತ ಹೇಳ್ಕೊಂಡು. ಅದಕ್ಕೆ ಇವನು ನನ್ನದು ಕೂಡ ಇರ್ಲಿ ಅಂತ ಹೇಳಿಕೊಂಡು ಅಣ್ಣ ಅಣ್ಣನ ಕೈಯನ್ನು ಹಿಡಿದುಕೊಂಡು ಮಿಕ್ಸ್ ಮಾಡ್ತಿರೋದು ಇಬ್ಬರು ಸೇರಿಕೊಂಡು. ಮತ್ತೆ ನನಗೆ ಎಲೆ ಉಂಟಲ್ಲ, ಒಳ್ಳೆ ಫ್ರೆಶ್ ಆದ ಎಲೆ ಸಿಕ್ಕಿತ್ತು. ನಮ್ಮೊಟ್ಟಿಗೆ ಕೆಲಸ ಮಾಡುವ ನಮ್ಮಲ್ಲಿ ಅನಿತಕ್ಕ ಅಂತ ಹೇಳಿ ಇದ್ದಾರೆ, ಅವರ ಮನೆಯಲ್ಲಿ ಎಲೆ ಉಂಟು ಅಂತೇಳಿ ನನಗೆ ಗೊತ್ತಿತ್ತು. ಹಾಗೆ ಆದ ಕಾರಣ ನಾನು ಅವರಿಗೆ ಕಾಲ್ ಮಾಡಿ ಹೇಳಿದೆ. ಹಾಗೆ ಅವರು ಬೆಳಿಗ್ಗೆ ಕೆಲಸಕ್ಕೆ ಬರುವಾಗಲೇ ನನಗೆ ಎಲೆ ತಂದು ಕೊಟ್ಟು ಹೋದ್ದು. ಕೆಲವರು ಬರೀ ಬೆಳ್ತಿಗಕ್ಕಿ ಎಲೆ ಮಾಡಿಕೊಳ್ತಾರೆ, ಅದು ಅಷ್ಟೊಂದು ಒಳ್ಳೇದು ಕೂಡ ಆಗುದಿಲ್ಲ, ಮತ್ತೆ ಸ್ವಲ್ಪ ಗಟ್ಟಿ ಕೂಡ ಬರ್ತದೆ, ಮತ್ತೆ ಎಲೆಗೆ ಸವರ್ಲಿಕ್ಕೆ ಕೂಡ ಅಷ್ಟೊಂದು ಒಳ್ಳೇದಾಗುದಿಲ್ಲ, ಕೈಗೆಲ್ಲ ಅಂಟಿಕೊಳ್ತದೆ. ಅದಕ್ಕೆ ಈ ತರ ಬೆಳ್ತಿಗಕ್ಕಿ ಮತ್ತು ಕುಚ್ಚಲಕ್ಕಿಯನ್ನು ಸರಿ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಈ ತರ ಹಿಟ್ಟು ರೆಡಿ ಮಾಡಿಕೊಂಡ್ರೆ ಎಲೆಗೆ ಸವರ್ಲಿಕ್ಕೆ ಕೂಡ ಒಳ್ಳೇದಾಗ್ತದೆ, ಮತ್ತೆ ಹಿಟ್ಟು ಒಳ್ಳೆ ಟೇಸ್ಟ್ ಕೂಡ ಬರ್ತದೆ. ಮತ್ತೆ ಸ್ವಲ್ಪ ಹಿಟ್ಟನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ತೆಳ್ಳಗೆ ಸವರಿಕೊಳ್ಳಿಕ್ಕೆ ಕೂಡ ಆಗ್ತದೆ. ಸವರಿಕೊಂಡ ಆದ ನಂತರ ನಾವು ಬೆಲ್ಲ ಮತ್ತು ತೆಂಗಿನ ತುರಿಯನ್ನು ಮಿಕ್ಸ್ ಮಾಡಿ ಇಟ್ಟಿರ್ತೇವಲ್ಲ, ಅದನ್ನು ಹಿಟ್ಟಿಗೆ ಹಾಕಿ ಸ್ಪ್ರೆಡ್ ಮಾಡಿಕೊಳ್ಳಬೇಕು. ಸಿಹಿ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಕೂಡ ಹಾಕಿಕೊಂಡ್ರೆ ಆಯ್ತು. ಸ್ಪ್ರೆಡ್ ಮಾಡಿಕೊಂಡ ಆದ ನಂತರ ಈ ತರ ಮಡಚಿಕೊಳ್ಬೇಕು. ಕೆಲವರು ಉದ್ದಕ್ಕೆ ಮಡಚಿಕೊಳ್ತಾರೆ, ನಾನು ಉದ್ದಕ್ಕೆ ಮಡಚೋದಿಲ್ಲ, ನಾನು ಜಾಸ್ತಿ ಅಡ್ಡಕ್ಕೇನೆ ಮಡಚಿಕೊಳ್ಳೋದು. ಮಡಚಿಕೊಂಡು ಆದ ನಂತರ ಮೊದಲೇ ನಾವು ಇಡ್ಲಿ ಪಾತ್ರದಲ್ಲಿ ನೀರು ಹಾಕಿ ಗ್ಯಾಸಲ್ಲಿ ಕುದಿಲಿಕ್ಕೆ ಇಟ್ಟಿರ್ತೇವಲ್ಲ, ಇಟ್ಟ ಆ ಇಡ್ಲಿ ಪಾತ್ರಕ್ಕೆ ಈ ಮಡಚಿದ ಹಿಟ್ಟನ್ನು ಇಟ್ಟರೆ ಆಯ್ತು. ಇಡುದು, ಬೇಯಿಸ್ಕೊಳ್ಳೋದು ಇಷ್ಟೇ. ಇಲ್ಲಿಗೆ ಈ ಕತೆ ಮುಗಿಯಿತು. ಅರಿಶಿನ ಹಿಟ್ಟು ರೆಡಿ. ಎಂತ ಮಣ್ಣಂಗಟ್ಟೆ ರೆಡಿ ಮಾರ್ರೆ, ಒಂದು ಮುಕ್ಕಾಲು ಗಂಟೆ ಇಟ್ಟು ಬೇಯಿಸಿದ್ರು ಕೂಡ ಬೇಯಿಲೇ ಇಲ್ಲ ಅಂತ. ಬೇಯಲಿಕ್ಕೆ ಇಡುವಾಗ್ಲೇ ಚೇತು ಹೇಳಿದ, ನೀನು ಹಾಗೆ ಒಟ್ಟು ಇಟ್ಟು ಬೇಯಿಸಿದ್ರೆ ಅದು ಬೇಯುವುದಿಲ್ಲ, ಇಡ್ಲಿ ಪಾತ್ರದ ಆ ತಟ್ಟೆಯಲ್ಲಿದ್ದ ಆ ಹೋಲ್ಗಳನ್ನೆಲ್ಲ ಬಿಟ್ಟು ಬಿಟ್ಟು ಇಡಬೇಕು, ಕೆಳಗಿಂದ ಚಂದ ಆವಿ ಬರಬೇಕು, ಆವಿ ಬಂದ್ರೆ ಮಾತ್ರ ಬೇಯುದು, ನೀನು ಹಾಗೆ ಒಟ್ಟು ಇಡಬೇಡ ಅಂತೇಳಿ ಹೇಳಿದ. ನಾನುಂಟಲ್ಲ ದೊಡ್ಡ ಜನರಿಗೆ ಅವನಿಗೇನೆ ಜೋರು ಮಾಡಿಕೊಂಡು, ನಿನಗೆ ಎಷ್ಟು ಗೊತ್ತುಂಟು, ಇದಕ್ಕೆ ಮೊದಲು ನೀನು ಎಷ್ಟು ಅಡಿಗೆ ಮಾಡಿದ್ಯಾ ಅಂತ ಹೇಳಿಕೊಂಡು ಅವನಿಗೇನೆ ಜೋರು ಮಾಡಿ ಒಟ್ಟು ಇಟ್ಟು ಬೇಯಿಸಿದೆ ಮಾರ್ರೆ. ನೋಡಿದ್ರೆ ಉಂಟಲ್ಲ ಬೇಯಲೇ ಇಲ್ಲ ಅಂತ. ಮುಕ್ಕಾಲು ಗಂಟೆ ಬೇಯಿಸಿದ್ರು ಕೂಡ ಉಂಟಲ್ಲ, ಎಲೆ ಮಾತ್ರ ಬಾಡಿದಲ್ಲದೆ ಒಳಗೆ ಹಸಿ ಹಸಿನೇ ಉಂಟು ಮಾರ್ರೆ. ಅದಕ್ಕೇನೆ ಹೇಳುದು ನೋಡಿ, ನನಗೇ ಗೊತ್ತಿರುದು, ನಾನೇ ದೊಡ್ಡ ಕಲ್ತವಳು ಅಂತ ಹೇಳಿಕೊಂಡು ದೊಡ್ಡ ಜನ ಮಾಡಿಕೊಂಡು ಇರಬಾರ್ದು. ಯಾರ್ದಾದ್ರೂ ಒಬ್ರು ಹೇಳಿದ ಮಾತನ್ನು ಕೇಳ್ಬೇಕು ಅಂತ ಹೇಳುದು ಇದಕ್ಕೇನೆ ಮಾರ್ರೆ. ನಾನು ಆಗ ಅವನು ಹೇಳಿದ ಮಾತನ್ನು ಕೇಳ್ತಿದ್ರೆ ಉಂಟಲ್ಲ, ಈಗ ವಾಪಸ್ ಇಟ್ಟು ಬೇಯಿಸುವ ಕೆಲಸ ಇರ್ಲಿಲ್ಲ. ಇನ್ನು ನೋಡಿ ಒಂದು ಅರ್ಧ ಗಂಟೆ ಆದ್ರೂ ಬೇಯಿಸ್ಕೊಳ್ಬೇಕಾಗಿ ಬೇಯಿಸ್ಕೊಳ್ಬೇಕಾಗ್ತದೆ. ಅವನು ಹೇಳಿದಾಗ ನಾನು ಆಗ್ಲೇ ಹೋಲ್ಗಳನ್ನೆಲ್ಲ ಬಿಟ್ಟು ಬಿಟ್ಟು ಇಡ್ತಿದ್ರೆ ಈಗ ಅರಿಶಿನ ಹಿಟ್ಟು ರೆಡಿ ಆಗ್ತಿತ್ತು. ಹಬ್ಬ ಮತ್ತೊಂದು ಅರ್ಧ ಗಂಟೆ ಬೇಯಿಸ್ಕೊಂಡಾದ ನಂತರ ಅರಿಶಿನ ಹಿಟ್ಟಂತೂ ರೆಡಿ ಆಯ್ತು. ರೆಡಿ ಆದ ಕೂಡಲೇ ಮೀನು ಕಾಯಿಸುವ ಅಂತೇಳಿ ಆಯ್ತು. ಬಂಗಡೆ ಮೀನಿಗೆ ಮಸಾಲೆ ಎಲ್ಲ ಸವರಿ ಫ್ರಿಜ್ ಅಲ್ಲಿ ಇಟ್ಟದಿತ್ತು, ಅದನ್ನೇ ಕಾಯಿಸ್ಕೊಳ್ಳುವ ಅಂತೇಳಿ ಹಾಗೆ ಕಾಯಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ಸ್ವಲ್ಪ ಬೇಗನೆ ಊಟ ಮಾಡುವ ಅಂತ ಹೇಳಿಕೊಂಡು, ಯಾಕೆ ಅಂತ ಹೇಳಿದ್ರೆ ಅವನಿಗೆ ಒಂಬತ್ತು ಗಂಟೆಗೆ ಬಸ್, ಅವನು ಬೇಗ ಹೋಗ್ತಾನಲ್ಲ, ಹಾಗೆ ಎಲ್ಲರೂ ಒಟ್ಟಿಗೆ ಊಟ ಮಾಡುವ ಅಂತ ಹೇಳಿಕೊಂಡು ಹಾಗೆ ಬೇಗ ಊಟ ಮಾಡ್ಲಿಕ್ಕೆ ಕೂತೆವು. ಎಂತ ಮಾರ್ರೆ, ಇವತ್ತು ಇಡೀ ದಿವಸ ನಾನು ಅಡಿಗೆ ರೂಮಲ್ಲೇ ಬಾಕಿ ಅಂತ. ಇವನು ಬಂದ್ರೆ ನಾನು ಅದಕ್ಕೆ ರಜೆ ಮಾಡಿ ನಿಲ್ಲುದು, ಇಲ್ಲದ್ರೆ ಅವನು ಹೇಳ್ತಾನೆ ನೀನು ಡ್ಯೂಟಿಗೆ ಹೋಗುದಿದ್ರೆ ಮತ್ತೆ ನಾನೆಂತಕ್ಕೆ ಬರುದು, ಒಬ್ಬನೇ ಇರ್ಬೇಕಾ ಮನೆಯಲ್ಲಿ ಬಂದುಕೊಂಡು ಅಂತ ಹೇಳಿಕೊಂಡು. ಹಾಗೆ ಅದು ಇದು ವೆರೈಟಿ ಮಾಡ್ಲಿಕ್ಕೆ ಬೇಕಾಗ್ತದಲ್ಲ, ಅದಕ್ಕೆ ಬೇಕಾಗಿ ಅವನು ಬಂದ್ರೆ ನಾನು ರಜೆ ಮಾಡಿನೇ ಮನೆಯಲ್ಲಿ ನಿಲ್ಲುದು. ಹಾಗೆ ಅವನು ಬ್ಯಾಗ್ ಎಲ್ಲ ತುಂಬಿಸ್ಕೊಂಡೆ, ಎಂತ ಎಲ್ಲ ಇಟ್ಟು ಇಟ್ಟು ಆ ಒಂದು ಬಟ್ಟೆ ಬರೆ ಎಲ್ಲ ತುಂಬಿಸ್ಕೊಂಡು ಹೊರಟೇ ಬಿಟ್ಟ ಮಾರ್ರೆ. ಒಂಥರ ಬೇಜಾರಾಗುದು ಮಾತ್ರ ಅವನು ಬಂದು ಹೋಗುವಾಗ. ಮನೆಯಲ್ಲಿ ಬಂದು ಇರುವಾಗ ನಾನು ಅದಕ್ಕೆ ಇದಕ್ಕೆ ಬೈತಾ ಇರ್ತೇನೆ, ಮೊಬೈಲ್ ಒತ್ತುದು ಅದು ಇದು ಅಂತ ಹೇಳಿಕೊಂಡು. ಹೋಗ್ತಾನೆ ಅಂತ ಹೇಳುವಾಗ ಒಂಥರ ಬೇಜಾರಾಗ್ತದೆ. ಹಾಗೆ ಅವನ ಅಪ್ಪ ಬಸ್ಸಿಗೆ ಬಿಟ್ಟು ಬರ್ಲಿಕ್ಕೆ ಅಂತೇಳಿ ಹೊರಟದ್ದು. ತಮ್ಮನಿಗಂತೂ ತುಂಬಾ ಬೇಜಾರಾಗೋದು. ಒಂದು ದಿವಸಕ್ಕೆ ಮೊದಲೇ ಅವನು ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಶೇ ನಾಳೆ ಚೇತು ಹೋಗ್ತಾನಲ್ಲ, ಬೇಜಾರಾಗ್ತದೆ ಬೇಜಾರಾಗ್ತದೆ ಅಂತ ಹೇಳಿಕೊಂಡು. ಎಷ್ಟೇ ಆದರೂ ನಮ್ಮ ಮಕ್ಕಳು ನಮ್ಮ ಜೊತೆಗಿದ್ರೇನೆ ಚಂದ ಅಲ್ವಾ? ಇದ್ದಷ್ಟು ದಿವಸ ಜೊತೆಗೇನೆ ಇರಬೇಕು ಅಂತ ಹೇಳುವಂಥದ್ದು ನನ್ನ ಒಂದು ಆಸೆ. ಆದ್ರೆ ಆಗುದಿಲ್ಲ, ಏನು ಮಾಡೋದು, ಹೋಗ್ಲೇಬೇಕು, ಅನಿವಾರ್ಯ ಅಲ್ವಾ? ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು Chinthu Sullia ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.